ಸರ್ ಇದು ಈ ಬಾಗ್ಲ ಐತಲ್ರಿ, ಆಂಧ್ರ ಶೈಲಿಯಲ್ಲಿ 30-40 ವರ್ಷದಿಂದ ಈ ತರ ಸಾಂಪ್ರದಾಯಿಕ ಬಾಗ್ಲನ್ನ ಎಂಟ್ರೆನ್ಸ್ ನಾಗಿ ಮಾಡಿಟ್ಟಿದ್ದಾರೆ. ಆಂಧ್ರ ಸಂಪ್ರದಾಯ ಪ್ರಕಾರ ಬಾಗ್ಲ ಐತೆ. ಒಳಗಡೆ ಬನ್ನಿ. ಇನ್ನೊಂದು ವಿಚಾರ ಏನ, ಕಲೆಗೆ ಜಾತಿ ಭೇದ ಭಾವ ರಾಜ ಇಲ್ಲ. TP ಅಕ್ಕಿ, DV Halbhavi, VV Minaski ಅವ್ರ ಕೈ ಕೆಳಗೆ ಕೆಲಸ ಮಾಡಿದಂತವ್ರು ನಮ್ಮ ಡಾಕ್ಟರ್ TG ಸೊಲಬಕ್ಕನವರು. ಗುರುಗಳ ಸವಿ ನೆನಪಿಗೋಸ್ಕರನೇ ಆಲದ ಮರ ಮಾಡಿದ್ದಾರೆ. ಆಲದ ಮರ ವಿಶೇಷತೆ ಏನಪ್ಪಾ ಅಂದ್ರೆ ಆಲಕ್ಕೆ ಅಳಿವಿಲ್ಲ ಅಂತೆ. ಆಲದ ಮರ ಹತ್ಕೋತಂದ್ರೆ ಹೆಂಗ್ ಬೇರೆ ಇಳ್ಕೊಂಡು ಹೋಗುತ್ತೋ ಆ ತರ ರಂಬೆ ಕೊಂಬುಗಳು ಭೂಮಿಗೆ ಅಂಟ್ಕೋತಾವ, ಅದಕ್ಕೆ ಮತ್ತೆ ಬೆಳೆಯುತ್ತಿಲ್ಲ. ಹಂಗ ಒಬ್ಬ ವಿದ್ಯಾರ್ಥಿಗೆ ವಿದ್ಯೆ ಕಲಿಸಿದ್ರ ಸಾವಿರಾರು ಮಂದಿ ವಿದ್ಯೆ ಕಲಿಸ್ತಾರ ಅನ್ನೋ ಕಾನ್ಸೆಪ್ಟ್ ನಲ್ಲಿ ಆಲದ ಮರ ಒಂದು ಪ್ರಕೃತಿಯ ಮತ್ತು ಭೂತಾಯಿಯ ಸಂಕೇತವಾಗಿ ಒಂದು ದೇವತೆ ಮಾಡಿದ್ದಾರೆ. ಒಂದು ಪ್ರಕೃತಿ ಸಂಕೇತ, ಭೂತಾಯಿ ಸಂಕೇತವಾಗಿ ಆಲದ ಮರ ಕೂಡ ಹಾಕೊಂಡಿದ್ದಾರೆ. ಮತ್ತೆ ಒಂದು ಮಕ್ಕಳು ಆಟ ಆಡ್ತಿರ್ತಾರೆ, ಹಿರಿಯರು ವಿಶ್ರಾಂತಿ ತಗೋತಿರ್ತಾರೆ, ಜಲ ಪ್ರಾಣಿ ಕೀಟ ಪಕ್ಷಿಗಳೆಲ್ಲ ಆಲದ ಮರದಲ್ಲಿ ವಾಸಿಸ್ತಾವ ಅನ್ನೋದು ಕಾನ್ಸೆಪ್ಟ್ ಸರ್. ಇಲ್ಲಿ ನೋಡಿ ಭೂತಾಯಿ ಮಾಡಿದಾರ, ಒಂದು ಭೂತಾಯಿ, ಒಂದು ಪ್ರಕೃತಿ ದೇವತೆ, ಒಂದು ಭೂತಾಯಿ ಸಂಕೇತವಾಗಿ ಮಾಡಿದ್ದಾರೆ. ಹಾಗೆ ಎಲ್ಲಾ ಜಾತಿ ಧರ್ಮ ಒಂದೇ ಅಂತ ಸರ್ ಇದು. ಎಲ್ಲಾ ಜಾತಿ ಧರ್ಮ ಒಂದೇ, ತ್ರಿಮೂರ್ತಿಗಳ ಸಂಗಮ ಅಂತ. ಎಲ್ಲಾ ಜಾತಿಯಲ್ಲಿ ಸೀರೆ ಕಟ್ಟೋದು, ತೊಟ್ಲ ಕಟ್ಟೋದು, ಕಿಲಿ ಹಾಕೋದು ಮಾಡ್ತಾರೆ. ಸೀರೆ ಕಟ್ಟಿದ್ರೆ ಮಗಳು ಮದುವೆ ಆಗತ್ತ, ತೊಟ್ಲ ಕಟ್ಟಿದ್ರೆ ಮಕ್ಳಾಗ್ತಾವ, ಕಿಲಿ ಹಾಕಿದ್ರೆ ಮೊಬೈಲ್ ಕಳೆದು ಸಿಗ್ತೈತೆ, ದುಡ್ಡು ಸಿಗ್ತೈತೆ ಅನ್ನೋದು ಮೂಢನಂಬಿಕೆಯಿಂದ ಹೊರಗೆ ಬನ್ನಿ ಅನ್ನೋದು ಕಾನ್ಸೆಪ್ಟ್ ಸರ್ ಇದು. ಹಾಗೆ ಆ ಮೂರ್ ಮಂದಿ ಗುರುಗಳದ್ದು ಫೋಟೋ ಸಂದ ಸತ್ಕಾರ ಸನ್ಮಾನ ಕೂಡ ಹಾಕಿದ್ದಾರೆ. ಹೌದು, ಆ ಮೂರ್ ಮಂದಿ ಗುರುಗಳು ನೋಡಿ ಫೋಟೋ ಹಾಕಿದ್ದಾರೆ. TP ಅಕ್ಕಿ ಅವರಿಗೆ ಸಂದ ಸತ್ಕಾರ ಸನ್ಮಾನ ಫೋಟೋ, DV Halbhavi ಅವರಿಗೆ ಸಂದ ಸತ್ಕಾರ ಸನ್ಮಾನ ಫೋಟೋ, MMV Minaski ಅವರಿಗೆ ಸಂದ ಸತ್ಕಾರ ಸನ್ಮಾನ ಫೋಟೋ. ಆನಂತರ ಈ ಕಂಬಗಳೆಲ್ಲ ನೋಡಿ ಸರ್, 9 ಕಂಬಗಳು ಮಾಡಿದ್ದಾರೆ, ಫೈಬರ್ ಅಲ್ಲಿ ಮಾಡಿದ್ದಾರೆ, ಫೈಬರ್ ಕಂಬ ಇವು. ಫೈಬರ್ ಅಲ್ಲಿ ಆರ್ಟ್ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ ಸರ್. ಅದು ಮಕ್ಕಳ ಮೇಲಿನ ಶಿಲ್ಪಕಲಾ ಕಾರಂಜಿ ಸರ್ ಅದು. ಅಂದ್ರೆ ಮಕ್ಕಳು ಆಟ ಆಡುವಂತ ದೃಶ್ಯ ಕೂಡ ತೋರಿಸಿದ್ದಾರೆ ನೋಡಿ ಸರ್. ಆಗಿನ ಮಕ್ಕಳು ಪ್ರಕೃತಿ ಜೋಡಿ ಆಟ ಆಡ್ತಿದ್ರಂತೆ, ಆನಂದ ಪಡ್ತಾ ಇದ್ರು, ಹೆಲ್ದಿ ಆಗಿರ್ತಾ ಇದ್ರು, ಮತ್ತೆ ಆಟ ಕ್ರಿಯೇಟ್ ಮಾಡ್ತಾ ಇದ್ರು. ಈಗಿನ ಮಕ್ಕಳು ಮೊಬೈಲ್ ಲ್ಯಾಪ್ಟಾಪ್ ನಲ್ಲಿ ಆಟ ಆಡ್ತಿದಾರ.
Mobile, laptop.
Parents ಬಿಟ್ರೆ ಮೊಬೈಲ್ ಬಿಡ್ತಾ ಇಲ್ಲ, ಮೊಬೈಲ್ ಬಿಟ್ರೆ ಪೇರೆಂಟ್ಸ್ ಬಿಡೋ ಸಂಬಂಧ ಆಗಿರ್ತದ. ಅದು ಹೇಳುವಂತ ಸಂಕೇತ. ಸರ್ ಇವಾಗ ಈಗ ನಾವು ಹೋಗ್ತಿರೋದಲ್ಲ, ಎಲ್ಲರೂ ನಾವು ಹೋಗ್ತಿರೋದು ಆರ್ಟಿಫಿಷಿಯಲ್ ಆಗಿ ಆಲದ ಮರದ ಬೇರೆ ಸರ್, ಓಕೆನಾ? ಇಲ್ಲಿ ಕಂಬಗಳು ನೋಡಿ, ವೃತ್ತಿ ಬದುಕಿನ ಕಂಬಗಳು ಸಂಕೇತವಾಗಿ ತೋರಿಸಿದಾರ.
ನಾವು ಬೇರ್ ಮೇಲೆ ಹೋಗ್ತಾ ಇದ್ದೀವಿ,
ತುಮಕೂರು ಸಂಕೇತ ಕುರಿದು, ಓಕೆನಾ?
ಬೇರ್ ಮೇಲೆ ಹೋಗ್ತಾ ಇದ್ದೀವಿ.
ವೃತ್ತಿ ಬದುಕಿಂದವರು. ಮೀನುಗಾರರು ಸಂಕೇತ ಮೀನಿದು, ಓಕೆ, ವೃತ್ತಿ ಬದುಕಿನ ಸಂಕೇತ.
ಜನಪದ ಕಲೆ.
ಅದು ಜನಪದ ಡೋಲು ಬಡಿಯೋದು, ಹಬ್ಬ ಹರಿದಿನಲ್ಲಿ ಬಡಿತಾರ. ಮತ್ತೆ ಮೇದಾರರು. ಆ ನಂತರ ಹಾಗೆ ಒಂದು ರೈತರು ಯಾವ ತರ ವ್ಯವಸಾಯ ಮಾಡ್ತಾರೆ ಅಂತ ಆ ಕಂಬದಲ್ಲಿ ಕೂಡ ತೋರಿಸಿದ್ದಾರೆ. ಒಂದು ತಾಯಿ ಮಗನ ಯಾವ ತರ ಪೂಜೆ ಮಾಡ್ತಾರೆ ಅಂತ ಆ ಕಂಬದಲ್ಲಿ ಕೂಡ ತೋರಿಸಿದ್ದಾರೆ.
ಫ್ಯೂಸ್ ಮಾಡ್ಕ.
ಎಲೆ ಬಾಚಿ, ಆ ಎಣಿಕೆ ಕೂಡ ತೋರಿಸಿದ್ದಾರೆ. ಹಾವಿನ ಆನಂತರ ಕಾಡಿಗೆ ಗತಿ ಎಲ್ಲ ಕೂಡ ತೋರಿಸಿದ್ದಾರೆ.
ಲೈಟ್
ಹಾಗೆ ಇದು ಅಡಿಗೆ ಮನೆಯಲ್ಲಿ ಸಾಮಗ್ರಿ ಕಂಬ, ಬೀದಿ ವ್ಯಾಪಾರಸ್ಥರ ಕಂಬ, ಅಲ್ಲಿ ಮಸಾಲೆ ಪದಾರ್ಥ ಕಂಬ, ಒಂದು ಅಡಿಗೆ ಮನೆಯಲ್ಲಿ ರೊಟ್ಟಿ ಬಡಿಯುವಂತ ದೃಶ್ಯ ಕೂಡ ತೋರಿಸಿದ್ದಾರೆ. ಹಾಗೆ ಆ ಮೂರು ಮಂದಿ ಗ್ರೇಟ್ ಆರ್ಟಿಸ್ಟ್ ಕೂಡ ಒಂದು ಸ್ಮಾಲ್ ಸ್ಕೂಲ್ ಮಾಡಿಟ್ಟಿದ್ದಾರೆ. BV ಹಾಲ್ಬಾವಿ ಅವ್ರದ್ದು ಸ್ಕೂಲ್ ಆಫ್ ಆರ್ಟ್ ಧಾರವಾಡದಲ್ಲಿ ಈಗೂ ಪ್ರೆಸೆಂಟ್ ಕೂಡ ಹೋದ್ರೆ ಸಿಗತ್ತ. ಒಂದು ಗುರು ಶಿಷ್ಯರ ಬಾಂಧವ್ಯ ಯಾವ ತರ ಇತ್ತು, ಒಂದು ಲೈಫ್ ಸ್ಕೆಚ್ ಯಾವ ತರ ಬಿಡಿಸ್ತಾ ಇದ್ರು ಅನ್ನೋದು ತೋರಿಸಿದ್ದಾರೆ. ಮ್ಯಾಗಿರೋ ಆಟೋ ನೀರೊಳಗ ಕಾಣಿಸ್ತದ, ಗಮನಿಸ್ಕೋಬಹುದು. ಆ ಕಡೆ ನೀರದ ಗಮನಿಸ್ಕೊಳ್ಳಿ. ಮ್ಯಾಗಿರೋ ಆಟೋ ಏನ್ ಬಿಡಿಸಿದಾರ ಅನ್ನೋ ನೀರೊಳಗ ಕಾಣ್ತದ ನಿಮಗೆ, ಓಕೆನಾ? ಹಾಗೆ ಮಿಲಿಂತಿ ಅವರು ವಿಜಯ ಮಹಾಂತೇಶ ಲಲಿತಕಲಾ ಮಹಾವಿದ್ಯಾಲಯ ಅಂತ ಹುಬ್ಳಿಯಲ್ಲಿ ಅದ ಸರ್. ಒಂದು ನನ್ನ ಸ್ಟೂಡೆಂಟಿನ ಮೇಲ್ಭಾಗ ಮುಖಾಂತರ ಕುಂದಿಸಿ ಒಂದು ಲೈಫ್ ಸ್ಕೆಚ್ ಬಿಡಿಸಾಕತ್ತಿದ್ದಾರೆ. ಗುರು ಶಿಷ್ಯರ ಬಾಂಧವ್ಯ ಯಾವ ತರ ಇತ್ತು ಅಂತ ತೋರಿಸಿದ್ದಾರೆ. ಹಂಗೆ ಒಳಗಡೆ ಬರ್ತಾ ಇದ್ದಾರೆ ಅಂತ ಕರೀತಾರ ಸರ್ ಇದನ್ನ. ಕನ್ನಡದಲ್ಲಿ ನವ್ಯ ಕಲಾ ಪ್ರದರ್ಶನಾಲಯ ಅಂತ ಕರೀತಾರ. ಇದು ಒಂದೇ ಆಟ ಅದ ನೋಡಿ, ಕಟ್ಟಿಗೆಯಲ್ಲಿ ಮಾಡಿದ ಆಟ. ಒಂದೇ ಕಟ್ಟಿಗೆಯಲ್ಲಿ ಮನುಷ್ಯನ ಫೇಸು, ಪ್ರಾಣಿ ಫೇಸ್ ಕೂಡ ಮಾಡಿದ್ದಾರೆ. ಒಂದೊಂದು ಕಂಬದಲ್ಲಿ ಜನಪದ ಕಲೆಗಳ ಬಗ್ಗೆ ಕೂಡ ಚಿತ್ರ ಬಿಡಿಸಿದ್ದಾರೆ. ಕಟ್ಟಿಗೆಯಲ್ಲಿ ಆರ್ಟ್ ಮಾಡ್ಬೋದು ಅಂತ ತಿಳಿಸಿದ್ದಾರೆ. ಇನ್ನು ಎರಡನೇ ಆರ್ಟ್ ನೋಡ್ಕೊಳ್ಳಿ ಸರ್. ಅದೇ ಒಂದು ಅದು ನೋಡಿದ್ರೆ ನಿಮ್ಗೆ ಏನಾರ ಐಡಿಯಾ ಬರುವಂತ ಆರ್ಟ್ ಕಾಣಿಸ್ತದ ನಿಮ್ಗೆ?
ಒಂದು ಬೈಕ್ ಕಾಣುತ್ತೆ.
ಓಕೆ,
ಸೈಕಲ್ ಕಾಣುತ್ತೆ. ಕೋಳಿ ಹುಂಜ.
ಓಕೆನಾ?
ನಂದಿ.
ಸರಿ, ಓಕೆ. ಒಂದು ಸಾರಾಯಿ ಕುಡಿದು ಗಾಡಿ ಓಡಿಸೋದ್ರಿಂದ ಅಪಾಯ ಆಗತ್ತ ಅಂತ ಹೇಳುವಂತ ಸಂಕೇತವಾಗಿ ತೋರಿಸಿದಾರ. ಮ್ಯಾಗ ಒಂದ್ ಸಾರಾಯಿ ಬಾಟ್ಲಿ ಕಟ್ಟಿದಾರ, ಗೋಳಿ ಹಂಗ ಒಂದು ಬೈಕ್ ಹ್ಯಾಂಡಲ್ ಮಾಡಿದಾರ, ಮನುಷ್ಯನ ಮ್ಯಾಗ ಒಂದ್ ಪಕ್ಷಿ ಕುಣಿಸಿದಾರ. ಸಾರಾಯಿ ಕುಡಿದ ಮನುಷ್ಯ ಗೋಳಿ ಹಂಗ ಕಾಣಂತೆ, ಎಕ್ಸ್ಟ್ರಾ ಶಕ್ತಿಮಾನ ಆಗ್ಬಿಟ್ಟಿರ್ತಾನ, ಮೈ ಮ್ಯಾಗ ಗಬ್ಬರ್ ಇರಂಗಿಲ್ಲ ಅವ.
ಪಕ್ಷಿ ಆಡ್ದಂಗೆ ಆಡ್ತಾನ.
ಆಮೇಲೆ ಗಾಡಿ ಪಕ್ಷಿ ಹಂಗ ಸ್ಪೀಡ್ ಬಿಡ್ತಾನ, 100 180 ಸ್ಪೀಡ್ ಹೋಗಿ ಆ ಗುಳಿ ಆಕ್ಸಿಡೆಂಟ್ ಮಾಡ್ತಾನ. ಆಕ್ಸಿಡೆಂಟ್ ಮಾಡಿ ಮೂಲೆ ಒಳಗ ಸತ್ತು ಬಿದ್ದಿದ್ದಾನ. ಬದುಕಿದ್ರೆ ಜೇರ್ ಸೇರ್ತಾನೋ ಕಾನ್ಸೆಪ್ಟ್ ಸರ್ ಅದು.
ಜಾಗ ಬಿಡಿ, ಜಾಗ ಬಿಡಿ. ಒಂದ್ ಲೈನಲ್ಲಿ ನಿಂತ್ಕೊಳ್ಳಿ, ಒಂದ್ ಲೈನಲ್ಲಿ ನಿಂತ್ಕೊಳ್ಳಿ.
ನೋಡಿ, ಹೌದಾ?
ಅದೇ ಅದು. ಹಾಂ, ಹೌದು ಸರ್.
ಹಂಗೆ ಒಂದ್ ಬಂದ್ರೆ ಮುಂದೆ ಒಂದು ಮೊಟ್ಟೆಯಿಂದ ಒಂದು ಮಗು ಬರ್ತದ, ಅದಕ್ಕೆ ರೆಕ್ಕೆ ಕೂಡ ಕೊಟ್ಟಿದ್ದಾರ. ಹಿಂದೆ ಚಿತ್ರ ಕೂಡ ಬಿಡಿಸಿದಾರ, ಆಟ ಆಡುವಂತ ದೃಶ್ಯ ಕೂಡ ಕೊಟ್ಟಿದ್ದಾರ, ಚಂದ್ರ ಮುಟ್ಟುವಂತ ದೃಶ್ಯ ಕೂಡ ಕೊಟ್ಟಿದ್ದಾರ.
ಹೌದು.
ಅಂದ್ರೆ ಆ ಮಕ್ಕಳು ತಂದೆ ತಾಯಿಗಳು ಆಸೆ ಕನಸುಗಳು ಕಾಣ್ತಾರ, ನನ್ನ ಮಗ ಹುಟ್ಟು ಪುಟಕ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಸೈಂಟಿಸ್ಟ್ ಆಗ್ಬೇಕು ಅಂತ ಆಸೆ ಕನಸು ಕಾಣ್ತಾರ. ಅದೇ ಬರದಲ್ಲಿ ಮಕ್ಕಳಿಗೆ ಓದು ಓದು ಅಂತ ಹರಾಸ್ಮೆಂಟ್ ಹಾಕ್ತಾರಂತೆ. ಅದು ಸಂಕೇತವಾಗಿ ಚೇಳು ಬಾಲಿಟ್ಟು ಬಾಲ್ ಮ್ಯಾಗ ಕಾಲು ಕೇಳ್ತದ. ಓದು ಓದು ಹರಾಸ್ಮೆಂಟ್ ಮಾಡೋದ್ರಿಂದ ಅದೇ ರಂಗದಲ್ಲಿ ಇರ್ತಾನ, ಬೇರೆ ರಂಗದಲ್ಲಿ ಅರಿವು ಇರಂಗಿಲ್ಲ, ಫ್ರೀಡಮ್ ಇರಂಗಿಲ್ಲ.
ಓಕೆ.
ಹಂಗಿರೋದ್ರಿಂದ ಆಟ ಪಾಠ ಸಂಗೀತವಾಯನ ಎಲ್ಲದರಲ್ಲಿ ಬೆರೆಸಿ ಹೇಳುವಂತ ಸಂಕೇತ ಸರ್ ಅದು.
ಚೇಳ್ ಮೇಲೆ ಕಾಲಕ್ಕೆ ಕೈ.
ಫ್ರೀಡಮ್ ಕೊಡಿ ಅವಂಗ ಆಟ ಆಡಕ್ಕೆ ಅಂತ. ಇಲ್ಲ ಗ್ಲಾಸ್ ಪೇಂಟಿಂಗ್ ಅದ ನೋಡಿ ಸರ್, ಇದು ವರ್ಲಿ ಆಟ ಅಂತ ಕೂಡ ಕರೀತಾರ. ಒಂದು ಬ್ಯಾಕ್ ಸೈಡ್ ಗೌತಮ್ ಬುದ್ಧನ ಚಿತ್ರ ಕೂಡ ಬಿಡಿಸಿದಾರೆ ನೋಡಿ. ವರ್ಲ್ಡ್ ಅಲ್ಲಿ ಎಲ್ಲಿ ಸಿಗಂಗಿಲ್ರಿ, ಉತ್ಸವ ರಾಕ್ ಗಾರ್ಡನ್ ಮಾತ್ರ ಸಿಗುತ್ತೆ. ಬೇಕಾದ್ರೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡ್ಬೋದು ನೀವು.
ಓಕೆ.
ಇಲ್ಲಿ ಒಂದು ತಾಯಿ ಮಗನ ಪೋಷಣೆ ಮಾಡಾಕತ್ತಿದ್ದಾಳ. ಹಿಂದೆ ಎಲ್ಲಾ ತರ ರಾಶಿಗಳು ಕೊಟ್ಟಿದ್ದಾರೆ, ಸಿಂಹ ರಾಶಿ, ಕಟಕ ರಾಶಿ, ತುಲಾ ರಾಶಿ ಅಂತಂದ. ಹಂಗಾದ್ರೆ ನಿಜವಾದ ರಾಶಿ ಯಾವುದು, ಯಾವ ರಾಶಿ ನಂಬ್ಕೊಂಡು ಹೋದ್ರೆ ನಿಮ್ದು ಹೊಟ್ಟೆ ತುಂಬ್ತದ, ಜೀವನ ಬಂಗಾರ ಆಗ್ತದ ಅಂತ ಪ್ರಶ್ನೆ ಮಾಡಿದಾಗ ರೈತರು ಮತ್ತೆ ಕಲಾವಿದರು ನಿಜವಾದ ರಾಶಿ ಯಾವ್ದಪ್ಪ ಅಂದ್ರೆ, ರೈತರ ರಾಶಿ ಅಂತ ಹೇಳುವಂತ ಸಂಕೇತ. ಪ್ಯೂರ್ ಮುತ್ತಿನಿಂದ ಮಾಡಿದ್ದಾರೆ. ಕೈ ಕೆಸರಾದ್ರೆ ಬಾಯಿ ಮೊಸರಾಗತ್ತ, ನೀವು ಜಾಸ್ತಿ ನಿಮ್ಮ ಶ್ರಮದಿಂದ ನಿಮ್ಮ ಜೀವನ ಉದ್ಧಾರ ಆಗತ್ತ, ನಿಮ್ದು ಹೊಟ್ಟೆ ತುಂಬ್ತದ. ರಾಶಿ ಫಲವಾಗಿ ಅದು 100ಕ್ಕ 20%, 10% ಇರ್ಬೋದು, 100% ಇದೆ ನಿಮ್ದು. ನೀವು ಶ್ರಮ ಪಟ್ಟು ದುಡಿಬೇಕು ಅನ್ನುವಂತ ರೈತರ ಸಂಕೇತವಾಗಿ ತೋರಿಸ್ತಾರೆ. ದುಡಿದ್ರೆ ನಿನ್ಗೆ ಹಣ ಸಿಗತ್ತ ಅನ್ನೋ ಸಂಕೇತವಾಗಿ ತೋರಿಸ್ತಾರೆ. ಅದಕ್ಕೆ welcome ಮಾಡ್ಕೋತಾ ಇದ್ರಂತೆ. ಈಗ ಎಲ್ಲಾರು ವಿಸಿಟರ್ಸ್ ಇವರೇ welcome ಮಾಡ್ಕೋತಾ ಇರೋದು. ಸರ್, ಇದು ಮ್ಯಾರೇಜ್ ಮ್ಯೂಸಿಯಂ ಸರ್. ಇದು ಎಲ್ಲಾ ಜಾತಿ ಧರ್ಮದಲ್ಲಿ ಯಾವ ತರ ಮದುವೆಗಳು ಹಾಕುವಂತ ಫೋಟೋ ಕೂಡ ಹಾಕಿದ್ದಾರೆ ನೋಡಿ. ಮುಸ್ಲಿಮ್ಸ್, ಕ್ರಿಶ್ಚಿಯನ್ಸ್, ಲಂಬಾಣಿ, ಸರ್ವಧರ್ಮ ಸಾಮಾಯಿಕ, ಅಕ್ಕಿ ಹಸಿಮಣಿ, ಸುರ್ಗೆ ನೀರು ಹಾಕೋದು, ಅಂತರ್ಕಂಬ ಹಾಲ್ಕಂಬ ತರೋದು, ಒಳಕಲ್ ಪೂಜೆ. ಹಾಗೆ ಇಲ್ಲಿ ಬ್ರಾಹ್ಮಣರ ಸಪ್ತಪದಿ ಮದುವೆ. ಆನಂತರ ಇಲ್ಲಿ ಡಾಕ್ಟರ್ ಟಿ.ಜಿ. ಸೊಲಬಕ್ಕನವರ ಮಗನ ಮದುವೆ ಫೋಟೋ ಅದ. ಈ ಗಾರ್ಡನ್ ಪ್ಲಾನಿಂಗ್ ಮಾಡಿದಂತ ಮಗನ ಮದುವೆ ಫೋಟೋ ಅದ. ಆನಂತರ ಜೈನ ಯಾವ ತರ ಸಂಪ್ರದಾಯ ಮದುವೆ ಹಾಕೋದಂತ ತೋರಿಸಿದಾರ. ಅದೇ ತರ ಅದು ಓನರ್ ಫ್ಯಾಮಿಲಿ. ಇದು ಓನರ್ ಫ್ಯಾಮಿಲಿನ ಲಾಸ್ಟಿಗೆ ಒಂದು ಗ್ರೂಪ್ ಫೋಟೋ ತಗೋತಾರಲ್ಲ, ಅದನ್ನೇ ಸ್ಟ್ಯಾಚು ರೀತಿ ಮಾಡಿ ಒರಿಜಿನಲ್ ಆಗಿ ಬಟ್ಟೆ ಕೂಡ ಹಾಕಿದ್ದಾರೆ.
ಈ ಗ್ಯಾಲರಿ ಹೆಸರು?
Marriage museum sir.
Marriage museum.
ಹಾಗೆ ವೀರಶೈವ ಲಿಂಗಾಯತ ಮದುವೆ ಹಾಕವ್ರಿ, ಗುಗ್ಗುಳು ಮದುವೆ ಅಂತಂದ್ರೆ ಆಹಾ ವೀರ ಆಹಾ ಸರ್ಪ ಅಂತ ಆ ಕಡೆ ತೋರಿಸಿದ್ದಾರೆ. ಹಂಗೆ ಒಳಗಡೆ ಬನ್ನಿ ಸರ್, ಒಂದು ಗ್ರೂಪ್ ಫೋಟೋ ತಗೋತಾರೆ ಮ್ಯಾರೇಜ್ ಮ್ಯೂಸಿಯಂ. ಒಳಗಡೆ ಬರ್ರಿ, ಹಂಗೆ ಅಲ್ಲಿ. ಬರ್ರಿ ಸರ್.